ಹಾಂ, ಕಲರ್ ಹೆಂಗೈತೆ ರೀ?
ಒಳ್ಳೆ ವೆರೈಟಿ, ಎಲ್ಲರೂ ಇದನ್ನು ಬೆಳಿಬೋದು ಅಂತ ಹೇಳ್ಬೋದು. ಕಲರ್ ಚೆನ್ನಾಗೈತೆ.
ಕಲರ್ ಮಸ್ತ್ ಡಾರ್ಕ್ ಐತಲ್ರಿ?
ಬರುತ್ತೆ ಬರುತ್ತೆ,
ಫುಲ್ ಡಾರ್ಕ್ ರೀ.
Full dark.
ಮಸ್ತ್ ಬರುತ್ತೆ.
ಓಕೆ, ನಮ್ಮೀಗ ವಿನೋದ್ ಅವರು ಕೂಡ ಇದು ಬೆಳೆದಾರ. ಈಗ ಸದ್ಯಕ್ಕೆ ಅವ್ರ ಹೊಲದಲ್ಲಿ ಇದೆ ಈ ಮಾಲ್. ಎಲ್ರಿ ಹೊಲ ನಿಮ್ಮದು?
ನಮ್ದು ಕಲ್ಕೇರಿ,
ಕಲ್ಕೇರಿ ಹತ್ರ, ಕೊಪ್ಪಳ ಜಿಲ್ಲೆ ಅಲ್ರಿ?
ಕೊಪ್ಪಳ ಜಿಲ್ಲೆ, ಕೊಪ್ಪಳ ತಾಲೂಕು.
ಕೊಪ್ಪಳ ಜಿಲ್ಲೆ, ಕೊಪ್ಪಳ ತಾಲೂಕು, ಕಲ್ಕೇರಿ. ಹಾಂ ಸರ್, ಹೇಳಿ ಸರ್, ಈಗ ನಾರಂಗಿ ನಿಮ್ಮ ಅನುಭವ ಹೇಳ್ರಿ.
ಫಸ್ಟ್ ಟೈಮ್ ಮಾಡೀವ್ರಿ ಇದು Navami ನಾರಂಗಿ.
ಹ್ಞೂ ಹ್ಞೂ
ಎಕ್ಸಲೆಂಟ್ ಐತಿ. ಟೆನ್ನಿಸ್ ಬಾಲ್ ಟೈಪ್ ಐತಿ.
ಹ್ಞೂ
ಒಟ್ಟ ನೀರು ಹಿಡಿಯೋದಿಲ್ಲ. ನೀರು ಹಿಡಿದ್ರು ಇಳಿದು ಹೋಗುತ್ತೆ, ಕೊಳೆದಿಲ್ಲ.
ಕೊಳೆದಿಲ್ಲ.
ಬ್ಲ್ಯಾಕ್ ಸ್ಪಾಟ್ ಬರೋಗಿಲ್ಲ ಕೆಳಗಡೆ.
ಹಾಂ, ಬ್ಲ್ಯಾಕ್ ಸ್ಪಾಟ್ ಅಂದರೆ ಊದ್ ಕೆಳಗಡೆ ಕರ್ಗಾಗೋದು.
ಹೂಗಳಿಗೆ ಕಪ್ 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 ಒಣಗ್ದಂಗೆ ಆಗತ್ತೆ ರೀ ತುದಿ, ಅದು ಬರೋಗಿಲ್ಲ.
ಹ್ಞೂ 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 ಹ್ಞೂ
ಎಕ್ಸಲೆಂಟ್ ಐತಿ, ಎನರ್ಜಿ ಐತಿ. ಎಂಥ ಮಳೆ ಆಗಲಿ ಏನಾರ ಆಗಲಿ ಒಟ್ಟ ರೋಗ ತಡ್ಕೊಳೋ ಶಕ್ತಿ ಇದೆ.
ಹ್ಞೂ
ಬೂದಿ ಬರೋಗಿಲ್ಲ, ಚಿಕ್ಕಿ ಬರೋಗಿಲ್ಲ.
ಹಾಂ, ಬೂದಿ ರೋಗ ಬರಂಗಿಲ್ಲ. ಓಕೆ.
ಎಕ್ಸಲೆಂಟ್ ಐತಿ, ವೆರೈಟಿ
ಹ್ಞೂ
ಹ್ಞೂ ಅದ ರೀ, ಅದ ಅದ
ಚೆನ್ನಾಗಿದೆ. ಇಳುವರಿ ಅಂತ ಎಕ್ಸಲೆಂಟ್ ಇಳುವರಿ A1 ಐತ್ರಿ.
ಇಳುವರಿ ಮಸ್ತ್ ಐತಲ್ರಿ? ಕಲರ್
ಕಲರ್ ಅಂತೂ ಫುಲ್ ಡಾರ್ಕ್ ರೀ.
Full dark.
ಮಾರ್ಕೆಟ್ನಲ್ಲಿ A1 ಓಡ್ತೈತ್ರಿ.
ಏವ ನೋಡ್ತದಲ್ರಿ?
ಸಖತ್ತಿದೆ.
ಸದ್ಯ ಐತ್ರಿ ಇದು.
ಎಲ್ಲ ನಮ್ಮ ಕೊಪ್ಪಳ ಮಾರ್ಕೆಟ್ಗೆ ಹಾಕ್ತೀರಿ ನೀವು?
ನಮ್ಮ ಕೊಪ್ಪಳ ರೀ, ಲೋಕಲ್.
ಓಕೆ, ಸದ್ಯ ಸಸಿ ಸದ್ಯಕ್ಕೆ ಇರೋದು ರೆಡಿ ಇರೋದು.
ಈ ಸದ್ಯ ಐತ್ರಿ ಇದು. ಹಾಂ ಹಾಂ ಹೌದು.
ಓಕೆ ಓಕೆ ಓಕೆ, ಸರಿ ಸರಿ ಸರಿ. ಓಕೆ, ಚೆನ್ನಾಗಿದೆ.
ಚೆನ್ನಾಗಿದೆ ರೀ. ಹಾಂ,
ಮಾರ್ಕೆಟಲ್ಲಿ ಬೇರೆ ಮಾಲ್ಕಿಂತ ಒಂದು ಸ್ವಲ್ಪ ರೇಟ್ ಜಾಸ್ತಿ ಓಡತ್ತಲ್ರಿ?
ರೇಟನ್ನು ಜಾಸ್ತಿ ಆಗತ್ತೆ ರೀ. ಖರೀದಿದಾರರು ಫಸ್ಟ್ ನಮ್ದು ಯಾವ್ದು ಇದೆ ಇದನ್ನೇ ಆಯ್ಕೆ ಮಾಡಿ.
ಹಾಂ, ಇದನ್ನು ತೊಗೊಂತಾರ ನೆಕ್ಸ್ಟ್ ಇದು ಬೇಕಾತಾರ ನಮ್ಮ ಮಾಲ್ ಹೋದ್ರೆ.
ನೆಕ್ಸ್ಟ್ ಇದೇ ಬೇಕಂತಾರ.
ಹಾಂ ಹಾಂ,
ಹೌದಲ್ರಿ? ನಾವು ಖರೀದಿದಾರ ನೆಕ್ಸ್ಟ್ ಇದೇ ಬೇಕಂತೇಳಿ ಖುಷಿಯಿಂದ ತೊಗೊಂಡ್ರೆ ಇನ್ನೇನು ಬೇಕು ನಮಗೆ?
ನೆಕ್ಸ್ಟ್ ನಮ್ಮ ಅವನು ನೋಡಂಗಿಲ್ಲ, ಅವ್ರು ತೊಗೊಂಡು ಹೋಗ್ಬಿಡ್ತಾರೆ ಆಲ್ಮೋಸ್ಟ್ ಅದು ಹಂಗೆ.
ಅವರೇ ತೊಗೊಂಡೋಗ್ಬಿಡ್ತಾರ. ಓಕೆ ಓಕೆ ಓಕೆ, ಮಸ್ತ್ ಐತಲ್ರಿ, ಬೆಳಿಬೋದಲ್ಲ?
ಚೆನ್ನಾಗಿದೆ
ನಮ್ಮ ಬೇರೆ
ಹಾಂ, ಬೆಳಿಬೋದು
ರೀ.
ರೈತರು ಈ Navami seeds ನಾರಂಗಿ ಬೆಳಿಬೋದಾ?
ಬೆಳಿಬೋದು ಬೆಳಿಬೋದು, ಒಳ್ಳೆ ಒಳ್ಳೆ ಅಗದಿ ಚೆನ್ನಾಗಿ ಬೆಳಿಬೋದು.
ಜೋರ್ದಾರ್ ಬೆಳಿಬೋದು, ಚೆನ್ನಾಗಿ ಬೆಳಿಬೋದು, ಚೆನ್ನಾಗೈತೆ.
ಹೌದು, ಚೆನ್ನಾಗಿದೆ ರೀ.
ಓಕೆ, ಆಮೇಲೆ ಈಗ ಇವತ್ತು ತಾರೀಕು ಎಷ್ಟು ರೀ?
ಇವತ್ತು 27.
27.
ಹ್ಞೂ,
ಈಗ ನಮ್ಮ ದಸರಾ ಯಾವಾಗ ಐತ್ರಿ?
ಅದು ಅಕ್ಟೋಬರ್ ಎಷ್ಟು ರೀ? 8
ಅಕ್ಟೋಬರ್ 1ನೇ ತಾರೀಕು, 2ನೇ ತಾರೀಕು ಐತೆ, ಹೌದಿಲ್ಲ ರೀ?
7ನೇ ತಾರೀಕು. ಹಾಂ ಹಾಂ ಹೌದು. ಹಾಂ,
ಈಗ ಎಷ್ಟು ದಿನ ಉಳ್ದೈತ್ರಿ?
ಇನ್ನೂ 2 ತಿಂಗಳು ರೀ.
2 ತಿಂಗಳು. ಈಗ ಆಲ್ಮೋಸ್ಟ್ ಇವತ್ತು 27, ಇದೊಂದು 3 ದಿನ ಐತಿ ಇಲ್ಲಿ.
27. ಹಾಂ ಹೌದು ಹೌದು.
ಅಲ್ಲಿಗೆ ಎಷ್ಟಾಯಿತು? ಆಗಸ್ಟ್ 30 ದಿನ, ಸೆಪ್ಟೆಂಬರ್ ಒಂದು 30 ದಿನ, 60 ದಿನ, ಇದೊಂದು 3 ದಿನ, ಒಂದು ಎಕ್ಸ್ಟ್ರಾ ದಿನ, 64 ದಿನ ಐತೆ.
ಹಾಂ, 30 ದಿನ. ಹಾಂ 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 ಹಾಂ, ಹಬ್ಬ ಹೌದು.
64 ದಿನ ಆದಮೇಲೆ ಹಬ್ಬ. ಈಗ ವಾತಾವರಣ ಹೆಂಗೈತೆ? ಮಳೆ ವಾತಾವರಣ ಐತೆ, ಮೋಡ ಮುಚ್ಚಿದೈತೆ, ಬಿಸಿಲು ಜಾಸ್ತಿ ಇಲ್ಲ.
ಮೋಡ ಮಿಶ್ರ ಇಲ್ಲ ಇಲ್ಲ,
ಸೊ ನಿಮ್ಮ ಪ್ರಕಾರ ಈಗ ಎಷ್ಟು ದಿನದಲ್ಲಿ ಹೂವು ಆಗ್ತಾವ್ರಿ?
45 ದಿನಕ್ಕೆ
45 ದಿನ.
45 ದಿನಕ್ಕೆ just start ಆಗಿರುತ್ತೆ.
how how ಬಂದೇ ಬಿಡು.
ಫುಲ್ ಹೂವು ಬೇಕಂದ್ರೆ
ಹೂವು ಬೇಕಂದ್ರೆ ಒಂದು ವಾರ ಮುಂದೆ
ಮುಂದೆ 15 ದಿನ ರೀ. ಒಂದು 55 ದಿನಕ್ಕೆ ಸ್ಟಾರ್ಟ್.
55 ದಿನ ಮಿನಿಮಮ್ ಬೇಕು.
ಬೇಕು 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 ಬೇಕು,
50.
55 ದಿನಕ್ಕೆ ಹರಂಗೆ ಇರ್ಬೇಕು.
ಇರ್ಬೇಕು ಇರ್ಬೇಕು. ಹೌದು.
ಯಾಕಂದ್ರೆ ಈಗ 63 ದಿನ ಐತಂದರೆ ನಾವೇನು ನಾಳೆ ಹಬ್ಬ ಅಂದರೆ ಇವತ್ತು ಹರಂಗಿಲ್ಲ, ಒಂದೆರಡು ದಿನ ಮುಂಚೆನೇ ಹರಿತೀವಿ, ಎಲ್ಲ ಕಡೆ ಕಳ್ಸೋದೆಲ್ಲ ಇರ್ತೈತೆ.
ಇಲ್ಲ ಇಲ್ಲ ಇಲ್ಲ, 2 ದಿನ ಮುಂಚೆಕನೇ ಇರುತ್ತೆ. ಹೌದು ಹೌದು ಹೌದು,
ಸೊ ಈಗ ಹಚ್ಚೋದು ಸೂಕ್ತ ಅಂತೀರಾ, ಇನ್ನೂ ಲೇಟಾಗಿ ಹಚ್ಬೇಕಂತೀರಾ?
ಇಲ್ಲ ಇಲ್ಲ, ನಾವು ಈ ಹಾಸರಕ್ಕಿನ 10 ದಿನ ಮೊದಲು ಹಚ್ಚಾಗ್ತೇವೆ.
ಹ್ಞೂ, ಯಾಕಂದರೆ ವಾತಾವರಣ ತಂಪೈತ್ರಿ ಭಾಳ, ಬಿಸಿಲೇ ಇಲ್ಲ.
ಹಾಂ, ಯಾಕಂದ್ರೆ ಲೇಟ್ ಆಗಿತ್ತು ಹಾಸರ. ಹಾಂ ಹೌದು, ಬಿಸಿಲಿಲ್ಲ.
ಸೊ ಆದ್ರಿಂದ ಈಗ ಹಚ್ಚೋದು ಸೂಕ್ತ ಅಂತೀರಾ ಇಲ್ಲ?
ಸೂಕ್ತ ಸೂಕ್ತ.
ಅದಕ್ಕೆಲ್ಲ ನೀವು ಒಯ್ಯಕತ್ತೀರಿ.
ಹಾಂ ಹೌದು ಹೌದು.
ಹಾಂ, ಸೂಕ್ತ ಇಲ್ಲ ಅಂದ್ರೆ ನೀವು ಯಾಕೆ ಒಯ್ತೀರಿ? ಹಾಂ ಸರ್, ಎಷ್ಟು ಸಾವಿರ ಒಯ್ಯಕತ್ತೀರಿ?
ಈಗ ನಾವು 10,000 ಹೋಗತ್ತೆ ರೀ ನಾವು ಮೀನು ಅರಂಗಿ.
ಅದು 10,000 ನವಮಿನ ಅರಂಗಿನೇ ಒಯ್ಯಕತ್ತೀರಿ.
ಹೌದು
ಸೊ ಈಗ ಹಬ್ಬಬ್ಬ ಅಂದರೆ ಒಂದು 63 64 ದಿನ ಐತೆ.
ಹೌದು,
ಈ ದಸರಾ ಬೇಕು ಅನ್ನೋರು ಈಗ ಹಚ್ಚಲೇಬೇಕು.
ಇದು ದಸರಾ ದೀಪಾವಳಿ ಎರಡೂ ಕವರ್ ಮಾಡ್ತೈತೆ.
ಹಾಂ, ಎರಡು ಕವರ್ ಮಾಡ್ತದೆ.
ಯಾಕಂದರೆ ದಸರಾಗೂ ದೀಪಾವಳಿಗೆ ಬರೀ 18 ದಿನ ಡಿಫ್ರೆನ್ಸ್ ಇರೋದು, ಭಾಳ ಡಿಫ್ರೆನ್ಸ್ ಇಲ್ಲ, ಬರೀ 18 ದಿನ.
ಹಾಂ, ಡಿಫ್ರೆನ್ಸ್ ಐತೆ. ಹೌದು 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 ಹೌದು.
ಸೊ ಈಗ ನೀವು ಹೇಳಿದ ಪ್ರಕಾರ 2.5-3 ತಿಂಗಳು ಬರ್ತೈತೆ.
ಹಾಂ, ಬರ್ತೈತಿ.
ಸೊ 18 ದಿನ ಅದು ದೊಡ್ಡ ವಿಷಯ ಅಲ್ಲ.
ವಿಷಯ ಅಲ್ಲ, ವಿಷಯ ಅಲ್ಲ.
ನೀವು ಇದು ಹರಿದು ಬಿಟ್ಬಿಟ್ರೆ ಅಂದರೆ ಮತ್ತೆ ಜೋರ್ದಾರ್ ಆಗುತ್ತೆ, ಹೌದಾ?
ನೆಕ್ಸ್ಟ್ ಓ ಅಷ್ಟೇ. ಹೌದು ಹೌದು ಹೌದು.
ಸೊ ಈಗ ದಸರಾ ದೀಪಾವಳಿ ಮಾಡೋ ಅಂಥವ್ರು ತಲೆಗಿಟ್ಕೊಂಡವ್ರು ಈಗ ಹಚ್ಚಲೇಬೇಕು.
ಹಚ್ಚಲೇಬೇಕು.
ಈಗ ಲೇಟ್ ಮಾಡಿರ ಅಂದರೆ ಮತ್ತೆ ದಸರಾ ಬಿಡುತ್ತೆ, ದೀಪಾವಳಿ ಕೈ ಹಿಡಿತೈತೆ ಅಷ್ಟೇ.
ಹಾಂ, ದೀಪಾವಳಿ ಬರುತ್ತೆ. ಹೌದು ಹೌದು.
ಆಮೇಲೆ ಕಾರ್ತಿಕ್ ಮಾಸನೂ ಕೈ ಹಿಡಿತೈತೆ, ಪರವಾಗಿಲ್ಲ.
ಕೈ ಹಿಡಿತೈತಿ. ಮುಂದೆ ಮತ್ತೆ ಒಂದೊಂದು ತಿಂಗಳು ಹೊಡಿತೈತಿ.
ಹಾಂ, ಹೊಡಿತೈತೆ.
ಹೊಡಿತೈತಿ ಹೊಡಿತೈತಿ.
ಸೊ ಓಕೆ ಸರ್, ನಿಮ್ಮ ಅಭಿಪ್ರಾಯ ಎಲ್ಲ ಹಂಚ್ಕೊಂಡಿದ್ದಕ್ಕೆ ತುಂಬ ಧನ್ಯವಾದಗಳು.
ಹಾಂ, thanks.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
Thank you sir. ಬರ್ತಾ ಇರಿ ಸರ್, ಒಳ್ಳೇದಾಗಲಿ.
ಓಕೆ ಓಕೆ.
ನೀವೆಲ್ಲ ಸಸಿ ಬೆಳಕತ್ತೀರಿ. ನೀವು ಈ ಸಲ ರೈತರು ಒಳ್ಳೆ ದುಡ್ಡು ಕಾಣಬೇಕು, ಒಳ್ಳೆ ರೇಟ್ ಸಿಗ್ಬೇಕು ನಿಮ್ಗೆಲ್ಲರಿಗೆ. ನೀವೆಲ್ಲ ನಿಮ್ಮ ಹತ್ರ ಲಕ್ಷ್ಮಿ ಓಡಾಡಿಲ್ಲ ಅಂದರೆ ಸಾಕು, ಎಲ್ಲ ಊರೆಲ್ಲ ಎಲ್ಲ ವ್ಯಾಪಾರಗಳು ಚೆನ್ನಾಗಿ ನಡೀತಾವೆ.
ಹಾಂ, ಚೆನ್ನಾಗಿ ನಡೀತೈತಿ.
ರೈತರ ಹತ್ರ ದುಡ್ಡು ಆಡಿದರೆ ಎಲ್ಲ ವ್ಯಾಪಾರಗಳು ನಡೀತಾವೆ, ಹೌದಿಲ್ಲ ರೀ?
ಹಾಂ ಹಾಂ, ಹೌದು ಹೌದು ರೀ, ಹೌದು.
ರೈತರ ಹತ್ರನೇ ದುಡ್ಡಿಲ್ಲ ಅಂತಂದರೆ ಮಾರ್ಕೆಟ್ ತಂಡ, ಏಕ್ದಮ್ ತಂಡ ಇರ್ತದೆ.
ಯಾವುದಾಗಲ್ಲ ಯಾವುದಾಗಲ್ಲ. ಹೌದು ಹೌದು ಹೌದು.
ಓಕೆ ಸರ್, ನಿಮ್ಮೆಲ್ಲ ಅಭಿಪ್ರಾಯ ಹಂಚ್ಕೊಂಡ್ರೆ ಒಳ್ಳೇದು.
Thanks.
ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರಿಗೂ ದುಡ್ಡು ಒಳ್ಳೆ ಸಂಪಾದನೆ ಆಗಲಿ ಈ ಸಲ. ನಮಸ್ಕಾರ ಸರ್, ನಮಸ್ಕಾರ, ನಮಸ್ಕಾರ.
ನಮಸ್ಕಾರ.